ಎಲ್ಲರಿಗೂ ನಮಸ್ಕಾರ.
ನೋಡಿ, ಅಧ್ಯಾಯ ಒಂದು ಗುಣಾಕಾರ, ವಿಷಯ ಗಣಿತ, ಐದನೇ ತರಗತಿ ಒಂದನೇ ಅಧ್ಯಾಯ.
ಇವತ್ತು ಗುಣಾಕಾರ ಮಾಡುವ ರೀತಿಯಲ್ಲಿ ಈಗಾಗಲೇ ವಿಡಿಯೋ ಇಷ್ಟ ಆದರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ.
ಇದೇನಪ್ಪಾ ಅಂದ್ರ ನಾವು ಗುಣಾಕಾರ ಗುಣಾಕಾರ ಮಾಡೋದಕ್ಕಿಂತ ಮೊದಲೇನಪ್ಪ ಅಂದ್ರ ಗುಣಾಕಾರದಲ್ಲಿ ಗುಣ್ಯ, ಗುಣಕ, ಗುಣಲಬ್ಧ ಬರ್ತದೆ. ಗುಣ್ಯ ಅಂದ್ರೆ ಏನು? ಗುಣಿಸಿಕೊಳ್ಳುವಂತಹ ಸಂಖ್ಯೆ. ಯಾವ ಸಂಖ್ಯೆಗೆ ನಾವು ಗುಣಿಸ್ತೀವಲ್ಲ ಅದಕ್ಕೆ ಏನಂತೀವಿ? ಗುಣ್ಯ ಅಂತೀವಿ. ಇನ್ನು ಗುಣಕ ಅಂದ್ರೆ ಏನು? ಯಾವ ಸಂಖ್ಯೆಗೆ ಇನ್ನೊಂದು ಸಂಖ್ಯೆಯಿಂದ ನಾವು ಗುಣಾಕಾರ ಮಾಡ್ತೀವಲ್ಲ ಆ ಸಂಖ್ಯೆಗೆ ಏನ್ ಕರಿತೀವಿ? ಗುಣಕ ಅಂತ ಕರಿತೀವಿ. ಇನ್ನ ಗುಣಲಬ್ಧ ಅಂದ್ರೆ ಏನು? ಈ ಗುಣ್ಯ ಗುಣಕ ಗುಣಕದಿಂದ ಗುಣಿಸಿದಾಗ ಬರುವಂತಹ ಉತ್ತರಕ್ಕೆ ಏನ್ ಕರಿತೀವಪ್ಪ ಅಂದ್ರ ಗುಣಲಬ್ಧ ಅಂತೀವಿ. ಯಾವ ಸಂಖ್ಯೆಯಿಂದ ಗುಣಿಸಲ್ಪಡುತ್ತದೆಯೋ, ಯಾವ ಸಂಖ್ಯೆ ಗುಣಿಸಿಕೊಳ್ಳುತ್ತದೆಯೋ ಆ ಗುಣಿಸಿಕೊಂಡಾಗ ಬರುವಂತಹ ಉತ್ತರಕ್ಕೆ ಏನ್ ಕರಿತೀವಿ? ಗುಣಲಬ್ಧ ಅಂತೀವಿ. ಹೌದಲ್ಲ? ಈ ಇಷ್ಟ ಇಷ್ಟಾಯ್ತಾ? ಇಷ್ಟಾದಗಳಿಗೆ ಪುನರಾವರ್ತನ ಅಭ್ಯಾಸ. ಈ ಅಭ್ಯಾಸದಲ್ಲಿರ್ತಕ್ಕಂಥ ನಾವು ಗಣಿತ ಲೆಕ್ಕಗಳನ್ನು ನೋಡೋಣ. ಈ ಕೆಲವು ವಿದ್ಯಾರ್ಥಿಗಳು ಏನಪ್ಪಾ ಅಂದ್ರ ಬಹಳಷ್ಟು ಕನ್ಫ್ಯೂಸ್ ಆಗ್ತದ. ಏನಪ್ಪಾ ಅಂದ್ರ ಈ ತರ ಲೆಕ್ಕ ನೋಡಿರ್ತೀವಿ. ಏನಪ್ಪಾ ಅಂದ್ರ ಈ ತರ ಲೆಕ್ಕ ಕೊಟ್ಟ ನಾವು ಗುಣಾಕಾರ ಮಾಡ್ಬೋದು. ನೋಡಿ, ಎಂಟೈದನೇ ನಲವತ್ತು, ಕೈಲ ನಾಲ್ಕು, ಐದು ಏಳೆ ಮೂವತ್ತೈದು, ನಾಲ್ಕು ಒಂಬತ್ತು, ಮೂವತ್ತೊಂಬತ್ತು, ಕೈಲ ಮೂರು, ಐದಾರ್ಲೆ ಮೂವತ್ತು, ಎರಡು ಮೂರು ಮೂವತ್ತ್ಮೂರು, ಕೈಲ ಮೂರು, ಐದರ್ಲೆ ಇಪ್ಪತ್ತೈದು ಮೂರು ಇಪ್ಪತ್ತೆಂಟು. ಇದು ನೋಡ್ರಿ, ಇಲ್ಲೇನಪ್ಪಾ ಅಂದ್ರ ಗುಣಲಬ್ಧ ಬಂತು. ಗುಣ್ಯ ಗುಣಕ. ಗುಣ್ಯ ಅಂದ್ರ ಗುಣಿಸಿಕೊಳ್ಳುವಂತ ಸಂಖ್ಯೆ, ಗುಣಕ ಅಂದ್ರ ಗುಣಿಸುವಂತಹ ಸಂಖ್ಯೆ, ಗುಣಲಬ್ಧ ಅಂದ್ರ ಗುಣ್ಯ ಗುಣಕವನ್ನ ಎರಡು ಕ್ರಿಯೆ ಮಾಡಿದಾಗ ಬರುವಂತ ಉತ್ತರಕ್ಕೆ ಏನ್ ಕರಿತೀವಿ? ಗುಣಲಬ್ಧ. ಇದಕ್ಕೆ ಏನಂತೀವಿ? ಗುಣಲಬ್ಧ. ಈಗ ನಾವೇನಪ್ಪಾ ಅಂದ್ರ ಈ ಲೆಕ್ಕವನ್ನ ನಮ್ಮ ವಿದ್ಯಾರ್ಥಿಗಳು, ಕೆಲವು ವಿದ್ಯಾರ್ಥಿಗಳು ಮಾಡ್ತಾರ. ಈಗ ನೋಡ್ರಿ, ಈ ತರ ಕೆಲವು ಟೈಮ್ ಕೊಟ್ಟಿರ್ತಾರ, ಒಂಬತ್ತು ಆರು ಏಳು ಎಂಟು ಈ ತರ ಕೊಟ್ಟಿರ್ತಾನ. ಕೊಟ್ಟಾಗ ಏನಪ್ಪಾ ಅಂದ್ರ ಇದು ಕೇವಲ ಜೀರೋದಿಂದ ಗುಣಿಸಿ ಕೊಟ್ಟಿರ್ತಾನ. ಜೀರೋದಿಂದ ಗುಣಿಸಿ, ಈ ತರ ಜೀರೋದಿಂದ ಗುಣಿಸಂದಾಗ ಕೆಲವು ವಿದ್ಯಾರ್ಥಿಗಳು ಬಹಳ ಕನ್ಫ್ಯೂಸ್ ಆಗ್ತದ. ನಾವ್ ಏನು ತಲೆ ಕೆಡಿಸೋ ಅವಶ್ಯಕತೆ ಇಲ್ಲ. ಜೀರೋದಿಂದ ಗುಣಿಸಂದ್ರ ಇದ್ರ ಉತ್ತರ ಏನು ಬರ್ತದ? ಜೀರೋದಿಂದ ಯಾವುದೇ ಸಂಖ್ಯೆನ ಗುಣಿಸಿದಾಗ ಏನ್ ಬರ್ತದ? ಜೀರೋನೇ ಬರ್ತದ. ಹೌದಲ್ಲ? ಇಲ್ಲಿ ಜೀರೋ ಗುಣಿಸಿದಾಗ ಏನ್ ಬರ್ತದ? Zero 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 zero. ಇದ್ರ ಉತ್ತರ ಇಷ್ಟೇ. ಇದ್ರ ಉತ್ತರ ಏನು? ಇಷ್ಟೇ. ಅದೇ ರೀತಿ ಇಲ್ಲಿ ಪುನರಾವರ್ತನ ಅಭ್ಯಾಸದ ಲೆಕ್ಕಗಳವ. ಇದು ಒಂದೇ ಲೆಕ್ಕ ಯಾರು ಮಾಡಿ ನಮ್ಮ ವಿದ್ಯಾರ್ಥಿ ಮಾಡ್ತಾರ. ವಿದ್ಯಾರ್ಥಿ ಬಾ, ಒಂದೇ ಲೆಕ್ಕ ಮಾಡು.